ಇದು ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ವಿಜಯಪುರ. ಹಿಂದೆ ವಿಶೇಷವಾದ ಒಂದು ಗಾರ್ಡನ್ ಸೀನರಿಯನ್ನ ತಾವು ಕಾಣ್ತಾ ಇದ್ದೀರಾ. ಎಷ್ಟು ಅಂದವಾಗಿದೆ ಅಂತಕ್ಕಂಥದ್ದು ಕೂಡ ತಮ್ಗೆ ಗೊತ್ತಾಗುತ್ತೆ. ನೋಡಿ ಎಂಟ್ರೆನ್ಸ್ ಹೇಗಿದೆ ಅಂತೇಳಿ. ಸುಮಾರು ನೇಚರ್ ಇದೆ, ತಂಪಾದ ವಾತಾವರಣ ಇದೆ. ನಾವು ದಯವಿಟ್ಟು ಈ ಒಂದು ಗಾರ್ಡನನ್ನು ತಾವು ವೀಕ್ಷಣೆ ಮಾಡಿದರೆ ಗೊತ್ತಾಗತ್ತೆ. ಇಲ್ಲಿ ಸುಮಾರು ರೀತಿಯ ಸಸ್ಯಗಳನ್ನು ಬೆಳೆದಿದ್ದಾರೆ. ಅದರಲ್ಲಿ ಒಂದು ಕಳ್ಳಿ ಜಾತಿಗೆ ಸೇರಿರ್ತಕ್ಕಂಥ ಸಸ್ಯವನ್ನು ತಾವು ನೋಡ್ಬೋದು. ಇಲ್ಲಿ ನೋಡಿ, ತಾವು ಕಾಣ್ತಾ ಇದ್ದೀರಾ ಇದನ್ನೇ. ನೋಡಿ ಹೂವು ಹೇಗೆ ಚೆನ್ನಾಗಿದೆ, ಯಾವ ರೀತಿ ಇದೆ ನೋಡಿ. ಪಾಪಸ್ ಕಳ್ಳಿ ಅಂತಕ್ಕಂಥ ಒಂದು ಜಾತಿಗೆ ಸೇರಿರ್ತಕ್ಕಂಥ ಒಂದು ಸಸ್ಯ. ಹೂವಿನ ದಳಗಳನ್ನು ಗಮನಿಸಿ ಯಾವ ರೀತಿ ಇದ್ದಾವೆ ಅಂತೇಳಿ. ಸ್ವಲ್ಪ ಸ್ಟ್ರಕ್ಚರ್ ನೋಡಿ ಹೇಗಿದೆ ಅಂತೇಳಿ, ಮುರುಮುರಿ ಹೇಗಿದೆ ಅಂತ ನಾವು ಗಮನಿಸಿ. ಇದಕ್ಕೆ ಮುಳ್ಳು ಕೂಡ ಇದ್ದಾವೆ. ಈ ಮುಳ್ಳು ಇರೋ ಉದ್ದೇಶ ಏನು ಪಾಪಸ್ ಕಳ್ಳಿಯಲ್ಲಿ? ಆಮೇಲೆ ಇದಕ್ಕೆ ಒಂದು ಕಾಂಡದ ಭಾಗ ಯಾವುದಾಗಿದೆ ನೋಡಿ, ಮೋಡಿಫೈ ಆಗಿರ್ತಕ್ಕಂಥ ಒಂದು ಇದನ್ನು ನಾವು ಕಾಂಡ ಅಂತ ಹೇಳ್ತೀವಿ. ಅಷ್ಟೊಂದು ಎಲೆಗಳ ದಪ್ಪ ಇಲ್ಲ, ಬಟ್ ಆದರೂ ಪರವಾಗಿಲ್ಲ. ಇದು ಒಂದು ರೀತಿಯ ಪಾಪಸ್ ಕಳ್ಳಿ ಅಂತಕ್ಕಂಥದ್ದು ಕಾಣ್ತೀವಿ. ಈ ಮುಳ್ಳು ಇರೋದ್ರಿಂದ ಏನಾಗತ್ತೆ ಅಂತಂದರೆ, ಈ ಮುಳ್ಳು ನೀರನ್ನು ಆವೀಕರಣ ಮಾಡಲ್ಲ ಅಂತಕ್ಕಂಥದ್ದು ಬರ್ತದೆ.